ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪುರಸಭೆಯಲ್ಲಿ ಕಸವನ್ನ ಸಂಸ್ಕರಿಸಿ ಗೊಬ್ಬರವಾಗಿ ಪರಿವರ್ತನೆ, ಮುಂದುವರೆದು ಕಸದಿಂದ ವಿದ್ಯುತ್ ಉತ್ಪಾದನೆಗೆ ಕ್ರಮ ಕೈಗೊಳ್ಳಲು ಚಿಂತನೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ನಲ್ಲೂರು ನೆಲೆಭರ್ತಿ ಜಾಗದಲ್ಲಿ ಕಸ ಸಂಸ್ಕರಣೆ ರೀತಿಯನ್ನ ವಿದ್ಯಾರ್ಥಿಗಳನ್ನ ಕರೆತಂದು ತಿಳಿಸುವ ಕೆಲಸವಾಗಬೇಕೆಂದ ಅವರು. ಆದಿಚುಂಚನಗಿರಿ ಕಾಲೇಜಿನಲ್ಲಿ 2023-24ನೇ ಸಾಲಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಸಮಾರೋಪ ಕಾರ್ಯಕ್ರಮ. ಜ್ಞಾನ ಎನ್ನುವ ಸಂಪತ್ತನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಗಳಿಸಿಕೊಂಡರೆ ಮುಂದೆ ಹಣದ ಸಂಪತ್ತು ತಾನಾಗೇ ಬರಲಿದೆ ಎಂದ ಹಾಸನ ವಿವಿ ಕುಲಪತಿಗಳಾದ ಟಿಸಿ ತಾರಾನಾಥ್. ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯ ಅದ್ದೂರಿ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂತಸ ಸಂಭ್ರಮದಲ್ಲಿ ರಥೋತ್ಸವದಲ್ಲಿ ಭಾಗಿಯಾದ ಭಕ್ತಸಾಗರ. ವಾರ್ತೆಗಳ ವಿವರ. ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಉತ್ಪಾದನೆಯಾಗುತ್ತಿರುವ ಕಸವನ್ನ ಸೂಕ್ತವಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡರೆ ಆರ್ಥಿಕವಾಗಿ ಹೆಚ್ಚು ಅನುಕೂಲವಾಗುತ್ತದೆ. ಈ ನಿಟ್ಟಿನಲ್ಲಿ ನಲ್ಲೂರು ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಲು ಚಿಂತಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ನಲ್ಲೂರು ಬಳಿ ಪುರಸಭೆಗೆ ಸೇರಿದ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಘಟಕದ ಆವರಣದಲ್ಲಿ ಗುರುವಾರ ಏರ್ಪಡಿಸಿದ 2023-24ನೇ ಸಾಲಿಗೆ 15ನೇ ಹಣಕಾಸು ಯೋಜನೆಯಡಿ ಘನತ್ಯಾಜ್ಯ ವಸ್ತು ನಿರ್ವಹಣೆಗಾಗಿ 33 ಲಕ್ಷ ರು ವೆಚ್ಚದಲ್ಲಿ ಖರೀದಿಸಿರುವ ಜೆಸಿಬಿ ಹಾಗೂ ಅಂಗವಿಕಲ ಫಲಾನುಭವಿಗಳಿಗೆ 4 ಚಕ್ರದ ವಾಹನ ವಿತರಿಸುವ ಸಮಾರಂಭದಲ್ಲಿ ಅವರು ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಮಾಡಿ ಮಾತನಾಡಿ, ನಲ್ಲೂರು ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಘಟಕದಲ್ಲಿ ಕಸದಿಂದ ರಸಗೊಬ್ಬರ ಉತ್ಪಾದನೆ ರೈತರಿಗೆ ಮಾರಾಟ ಮಾಡಲಾಗುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಂತೆ ಮುಂದಿನ ದಿನಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಚಿಂತನೆ ಇದೆ. ಶ್ರವಣಬೆಳಗೊಳದಲ್ಲಿನ ಕಸವನ್ನ ನಲ್ಲೂರು ಘನತ್ಯಾಜ್ಯ ಘಟಕದಲ್ಲಿ ವಿಲೇವಾರಿ ಮಾಡಲಾಗುತ್ತಿದೆ. ಚನ್ನರಾಯಪಟ್ಟಣದಲ್ಲಿರುವ ಶಾಲೆಗಳ ವಿದ್ಯಾರ್ಥಿಗಳನ್ನ ನಲ್ಲೂರು ಘಟಕಕ್ಕೆ ಕರೆತಂದು ಯಾವ ರೀತಿ ಕಸ ವಿಲೇವಾರಿ ಮಾಡಲಾಗುತ್ತಿದೆ ಎಂಬುದರ ಬಗ್ಗೆ ಜಾಗೃತಿ ಉಂಟು ಮಾಡಬೇಕಾಗಿದೆ ಎಂದರು. ಚನ್ನರಾಯಪಟ್ಟಣವು ಪುರಸಭೆ ತೆರಿಗೆ ಸಂಗ್ರಹದಲ್ಲಿ ಮುಂಚೂಣಿಯಲ್ಲಿದೆ. ಪಟ್ಟಣದಲ್ಲಿ 3.25 ಕೋಟಿ ರು ವೆಚ್ಚದಲ್ಲಿ ಪುರಭವನ ಕಾಮಗಾರಿ ನಿರ್ಮಾಣ ಹಂತದಲ್ಲಿದೆ. ಹೆಚ್ಚುವರಿಯಾಗಿ 3 ಕೋಟಿ ಅಗತ್ಯವಿದೆ. 3 ಕೋಟಿ ವೆಚ್ಚದಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಲಾಗುವುದು. ಪಟ್ಟಣದ ಬಡಾವಣೆಗಳು ವಿಸ್ತಾರವಾಗುತ್ತಿದ್ದಂತೆ ಅದಕ್ಕನುಸಾರವಾಗಿ ಎಲ್ಇಡಿ ದೀಪಗಳನ್ನು ಅಳವಡಿಸಲಾಗುವುದು. ಅಂದಾಜು 20 ಲಕ್ಷ ವೆಚ್ಚದಲ್ಲಿ 3 ಕಡೆ ಸುಲಭ ಶೌಚಾಲಯ ನಿರ್ಮಿಸಲಾಗುವುದು. ಎಸ್ಎಫ್ಸಿ ಯೋಜನೆಯಡಿ 6 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಪಟ್ಟಣದಲ್ಲಿ 250 ಎಕರೆ ಸರ್ಕಾರಿ ಜಾಗವಿದ್ದು ಕೈಗಾರಿಕೆ ಸ್ಥಾಪಿಸಲು ಕಾಯ್ದಿರಿಸಲಾಗಿದೆ. ಒಂದು ವರ್ಷದಿಂದ ಅನುದಾನದ ಕೊರತೆ ಇದೆ. ಅಗತ್ಯ ಅನುದಾನ ಬಿಡುಗಡೆ ಮಾಡುವಂತೆ ಮುಂದಿನ ಅಧಿವೇಶನದಲ್ಲಿ ಚರ್ಚಿಸಲಾಗುವುದೆಂದು ತಿಳಿಸಿದರು.
ಆಗೋದಕ್ಕಿಂತ ಮೊದಲನೇ ತ್ಯಾಜ್ಯ ಹಾಕಲಿಕ್ಕೆ ತುಂಬ ಸಂಗ್ರಹಿಸಿದೆ. ಇಡೀ ಜಿಲ್ಲೆನಲ್ಲಿ 6 ಕೋಟಿ ರೂಪಾಯಿ ಟೆಂಡರ್ ಕೂಡ ಇವತ್ತು ಆಹ್ವಾನಿಸಲಾಗಿದೆ. ಇನ್ನು ಟೆಂಡರ್ಗೆ ಯಾರು ಕೂಡ ಬಂದಿಲ್ಲ. ನಾನು ಅದಕ್ಕೋಸ್ಕರ ಪ್ರತ್ಯೇಕ ತಾಲೂಕು ವೈಸ್ ಮಾಡ್ಬಿಡೋದು ಒಳ್ಳೇದು ನನ್ನ ಲೆಕ್ಕ. ಅದು DC ಅವ್ರಿಗೂ ರಿಕ್ವೆಸ್ಟ್ ಮಾಡಿ ಒಂದು ರೆಸೊಲ್ಯೂಷನ್ ಮಾಡಿ ಕಳಿಸುವಂಥ ಅವಕಾಶ ಮಾಡೋಣ. ಅದ್ರ ಜೊತೆ ನಮ್ಮ ಪೌರ ಕಾರ್ಮಿಕ ಬಂಧುಗಳಿಗೆ, ಯಾಕಂದರೆ ಮನೆ ಹತ್ರ ಕೂಡ ಎಲ್ಲ 65-70 ಜನ ಒಟ್ಟಿಗೆ ಬಂದ ಮನವಿ ಸಲ್ಲಿಸಿದ್ರಿ. ಇವತ್ತು ಸೂಕ್ತವಾದಂಥ ಒಂದು ಜಾಗವನ್ನು 3 ಎಕರೆ 18 ಗುಂಟೆ ಜಾಗವನ್ನು ಮನೆ ತಹಶೀಲ್ದಾರ್ ನಾವು ಕೂಡ ಮೂಲಕ ಚರ್ಚೆ ಮಾಡಿ ಇವತ್ತು DC ಅವ್ರಿಗೆ ಪ್ರಪೋಸಲ್ ಕಳಿಸಿದ್ದೀವಿ. ನಮ್ಮ ಪುರಸಭೆಯವರು ಪೌರ ಕಾರ್ಮಿಕರುಗಳಿಗೆಲ್ಲ ಗೊತ್ತಾಯ್ತಲ್ಲ, 3 ಎಕರೆ 18 ಗುಂಟೆ ದೂರ ಆಗಬಾರ್ದು ಅನ್ನೋದ್ರಿಂದ ನಿಮ್ಮ ತಿರುಮಲ ಬಡಾವಣೆ ಏನೇನಿದೆ ಅಲ್ಲಿ ಪಕ್ಕಕ್ಕೆ ಬರ್ತದೆ, ಗೊತ್ತಾಯ್ತಲ್ಲ ನಿಮಗೆ. ಸುಮ್ಮನೆ ದೂರ ಕೊಟ್ಟಿದ್ರೇನು ಉಪಯೋಗ ಆಯ್ತಿರ್ಲಿಲ್ಲ. ಇವತ್ತು ಪುರಸಭೆಯ ದೊಡ್ಡ ಆಸ್ತಿ ಪೌರ ಕಾರ್ಮಿಕರು, ಅವರು ಚೆನ್ನಾಗಿದ್ರೆ, ಅವರು ಆರೋಗ್ಯಪೂರ್ಣವಾಗಿದ್ರೆ, ಅವರಿಂದ ಅವರು ಇವತ್ತು ನಮ್ಮ ನಗರವನ್ನು ಸ್ವಚ್ಛವಾಗಿರ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಒಂದು ಮಾತು ಕಾರ್ಯಕ್ಕೆ ಅವಕಾಶ ಆಗಿದೆ. ಅದೆಲ್ಲ ಅಪ್ರೂವಲ್ ಆಗಿ ಬಂದಮೇಲೆ ಫಾರ್ಮೇಷನ್ ವಗೈರೆ ಏನು ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಗಮನ ಹರಿಸುವಂಥ ಕೆಲಸನ ಮಾಡ್ತೀವಿ. ಇವತ್ತು ತೆರಿಗೆ ಸಂಗ್ರಹದಲ್ಲೂ ಕೂಡ ಪುರಸಭೆ ಇವತ್ತು ನಮ್ಮದು ಉತ್ತಮ ಒಂದು ಸಾಧನೆಯನ್ನು ಕೂಡ ವಿಶೇಷವಾಗಿ ಮಾಡಿದೆ. ಕಳೆದ 23 ಮತ್ತು 23 ಏಪ್ರಿಲ್ನಿಂದ 23, 24 ಮಾರ್ಚ್ ಎಂಡವರೆಗೆ ಸಿಪ್ಪೇಗೌಡರು ನನಗೆ ಮಾಹಿತಿ ಪ್ರಕಾರ ಏನು ಪುರಸಭಾ ಅನುದಾನದಲ್ಲಿ ಒಂದು 3.5-4 ಕೋಟಿ ರೂಪಾಯಿ ಕಾಮಗಾರಿಗಳನ್ನ, 5 ಕೋಟಿ ರೂಪಾಯಿ ಕಾಮಗಾರಿಗಳನ್ನು ತೆಗೆದುಕೊಂಡಿದ್ದೇವೆ. ಸುಮಾರು 3-3.5 ಕೋಟಿ ರೂಪಾಯಿ ಕಾಮಗಾರಿ ಇವತ್ತು ಪೂರ್ಣಗೊಂಡಿದೆ. ಅದೇ ರೀತಿ 24 ಮತ್ತು 25ನೇ ಸಾಲಿನಲ್ಲೂ ಕೂಡ ಒಂದು 5ರಿಂದ 6 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಆದ್ಯತೆ ನೀಡಿದ್ದೇವೆ. ಇವತ್ತು ಪುರಭವನ SFC ಗ್ರ್ಯಾಂಟ್ನಲ್ಲಿ ಇವತ್ತು 3.25 ಕೋಟಿಗೆ ಇವತ್ತು ಏನು ಟೆಂಡರ್ ಆಗಿದೆ, ಅದಕ್ಕೆ ಹೆಚ್ಚುವರಿಯಾಗಿ 3 ಕೋಟಿ ಬೇಕಾಗಿದೆ. ಇವತ್ತು SFC grant ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಆದರೆ ಒಂದು ಹಂತದಲ್ಲಿ ಒಂದು ಫ್ಲೋರ್ಗೆ ಇವತ್ತು ಮೋಲ್ಡ್ ಆಗಿದೆ. ಅದಕ್ಕೆ ಇನ್ನು ಹೆಚ್ಚುವರಿಯಾಗಿ 3 ಕೋಟಿ ಅನುದಾನ ಬೇಕಾಗಿರೋದ್ರಿಂದ ಅದನ್ನು ಪುರಸಭೆಯ ಒಂದು ನಮ್ಮಲ್ಲಿ ಈಗಾಗಲೇ ಸಂಗ್ರಹಿಸಿರ್ತಕ್ಕಂಥ ಅನುದಾನ 6 ಕೋಟಿ ಇದೆ.
ಪರಿಸರವಾದಿ ಸಿಎನ್ ಅಶೋಕ್ ಮಾತನಾಡಿ, ನಲ್ಲೂರು ಗ್ರಾಮದ ಬಳಿ ಇರುವ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಘಟಕದ ಆವರಣದಲ್ಲಿ 1500 ಗಿಡಗಳನ್ನು ನೆಟ್ಟು ಘೋಷಣೆ ಮಾಡಲಾಗಿದೆ. ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸ್ಮಶಾನಕ್ಕೆ ಜಾಗವನ್ನ ಮಂಜೂರು ಮಾಡಬೇಕೆಂದು ಮನವಿ ಮಾಡಿದರು. ತಹಶೀಲ್ದಾರ್ ಬಿಎಂ ಗೋವಿಂದರಾಜು, ಪುರಸಭೆಯ ಮುಖ್ಯಾಧಿಕಾರಿ ಕೆಎನ್ ಹೇಮಂತ್, ಸದಸ್ಯರಾದ ರಾಧಾ, ಲಕ್ಷ್ಮಿ, ಸುಜಾತ, ಎಚ್ಎನ್ ನವೀನ್, ರಾಣಿ, ಅಧಿಕಾರಿಗಳಾದ ಕಾವ್ಯ, ಶಾರದಮ್ಮ, ರಾಜು ಇದ್ದರು.
ನಿರ್ಣಯವನ್ನು ತಗೊಂಡಿಲ್ಲ. ಬೆಂಗಳೂರು ಮಹಾನಗರ ಪಾಲಿಕೆ ಬಹಳಷ್ಟು ಹಳ್ಳಿಗಳಲ್ಲಿ ಘನತ್ಯಾಜ್ಯ ವಸ್ತುಗಳನ್ನ ವಿಲೇವಾರಿ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ ಚಳುವಳಿಗಳು ಮಾಡಿದ್ದಾರೆ. ಚನ್ನರಾಯಪಟ್ಟಣ.
ಬಾಲಣ್ಣವರ ನೇತೃತ್ವದಲ್ಲಿ 23 ಎಕರೆ ಜಮೀನು ತಗೊಂಡು ಇದನ್ನು ಕೂಡ ಒಂದು ಸುಂದರವಾದ ಜಾಗ ಮಾಡಿದ್ದಾರೆ. ಇಲ್ಲಿ ಪ್ಲಾಸ್ಟಿಕ್ನ ವಿಂಗಡಣೆ ಮಾಡ್ತಾ ಇದ್ದಾರೆ, ಗಟ್ಟಿ ಕಸವನ್ನು ಬೇರೆ ಕಡೆ ವಿಂಗಡಣೆ ಮಾಡ್ತಾ ಇದ್ದಾರೆ, ಮತ್ತೆ ಕಾಂಪೋಸ್ಟ್ ಗೊಬ್ಬರವನ್ನು ಮಾಡಿ ರೈತರಿಗೆ ಅನುಕೂಲ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇಡೀ ಬಾಲಕೃಷ್ಣ ಅವರ ಟೀಮ್ನಲ್ಲಿ ಎಲ್ಲ ಪುರಸಭಾ ಸದಸ್ಯರು, ಮುಖ್ಯಾಧಿಕಾರಿಗಳಿಗೆ ಧನ್ಯವಾದಗಳು ಅರ್ಪಣೆ ಮಾಡ್ತೀವಿ. ನನಗೂ ಕೂಡ ಅವಕಾಶ ಸಿಕ್ತು. ಕಳೆದ 6-7 ವರ್ಷದಿಂದ 1,500 ಗಿಡಗಳು ನೆಟ್ಟಿದ್ದು, ಇವತ್ತೆಲ್ಲ ಅವು ಚೆನ್ನಾಗಿದೆ ಗಿಡಗಳೆಲ್ಲ. ಯಾಕಂದ್ರೆ ಗಿಡ ಮರಗಳಿದ್ರೆ ಈ ಘನತ್ಯಾಜ್ಯ ವಸ್ತುಗಳಿಂದ ಬರುವಂತಹ ಕೆಟ್ಟ ವಾಸನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ, ಇವತ್ತು ನಿಜವಾಗ್ಲೂ ಕೂಡ ಪರಿಸರವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನಾವು ಮರಗಳನ್ನ ಬೆಳೆಸ್ಬೇಕು, ನಿಸರ್ಗನ ಉಳಿಸೋ ಕೆಲಸ ಮಾಡಬೇಕು. ಅದೇ ಬಾಲಕೃಷ್ಣ ಸರ್ ಅವ್ರಿಗೆ ನಾನು ಅದಕ್ಕೆ ಕೇಳ್ಕೊಳ್ಳೋದಂದ್ರೆ ಇಲ್ಲಿರುವಂಥ ಎಲ್ಲ ಜಾಗ ಕೂಡ ಗಿಡ ಮರಗಳನ್ನ ಬೆಳೆಸಿ ಅಂತ ಹೇಳ್ತಾ, ಮತ್ತೆ ಬಾಲಕೃಷ್ಣ ಅವ್ರ ರಿಕ್ವೆಸ್ಟ್ ಕೇಳ್ತೀನಿ. ಚನ್ನರಾಯಪಟ್ಟಣದಲ್ಲಿ ಊರೂರಿಗೆ ಒಂದೇ ಒಂದು ಸ್ಮಶಾನ ಇದೆ, ಅಲ್ಲಿ ತುಂಬಾ ಕಂಜೆಸ್ಟೆಡ್ ಆಗಿದೆ. ಇಲ್ಲಿ 25 ಎಕರೆ ಇರೋದ್ರಿಂದ ಒಂದು 5 ಎಕರೆ ಜಾಗನ ಅದಕ್ಕೋಸ್ಕರ ಮೀಸಲಿಟ್ರೆ ತುಂಬಾ ಒಳ್ಳೇದಾಗುತ್ತೆ. ಚನ್ನರಾಯಪಟ್ಟಣ ಬೆಳೀತಾ ಇದೆ. 3 ಎಕರೆ ಜಾಗದಲ್ಲಿ ತುಂಬಾ ಕಂಜೆಸ್ಟೆಡ್.
ಜ್ಞಾನ ಎನ್ನುವುದು ಸಂಪತ್ತು. ಜ್ಞಾನದ ಮೂಲಕ ಶಿಕ್ಷಣ, ಶಿಕ್ಷಣದಿಂದ ಮಾತ್ರ ಪರಿಪೂರ್ಣ ವ್ಯಕ್ತಿತ್ವದ ವಿಕಸನವಾಗಲು ಸಾಧ್ಯವೆಂದು ಹಾಸನ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಟಿಸಿ ತಾರಾನಾಥ್ ಹೇಳಿದರು. ಪಟ್ಟಣದ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದ್ದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಶಿಕ್ಷಣದಿಂದ ಜ್ಞಾನ ವೃದ್ಧಿಯಾಗಿ ಮನಸ್ಸು ಪರಿಶುದ್ಧವಾಗುತ್ತದೆ. ಮಾನವ ಎಲ್ಲ ಕ್ಷೇತ್ರದಲ್ಲಿ ತನ್ನ ಜ್ಞಾನದಿಂದ ಅದ್ವಿತೀಯ ಸಾಧನೆಯನ್ನ ಮಾಡಬಹುದು. ನಾವು ಏನು ಸಂಕಲ್ಪ ಮಾಡಿಕೊಳ್ಳುತ್ತೇವೆಯೋ ಅದನ್ನು ಈಡೇರಿಸಲು ಗುರುವಿನ ಮಾರ್ಗದರ್ಶನ ಅಗತ್ಯ. ಇದಕ್ಕೆ ಹಲವಾರು ಧೀಮಂತ ವ್ಯಕ್ತಿಗಳ ಚರಿತ್ರೆ ಸಾಕ್ಷಿ. ಜ್ಞಾನ ಮತ್ತು ಕ್ರಿಯಾಶೀಲ ಚಟುವಟಿಕೆಗಳಿಂದ ಅಸಾಧ್ಯವಾದದ್ದನ್ನು ಸಾಧಿಸಬಹುದು. ನಿರಂತರ ಶ್ರಮದಿಂದ ಯಶಸ್ಸು ಲಭಿಸಲಿದೆ ಎಂದು ತಿಳಿಸಿದರು.
ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಕಾರ್ಯಕ್ರಮಕ್ಕೆ ಬಹಳ ಔಚಿತ್ಯಪೂರ್ಣವಾಗಿ ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಗಿದೆ. ತುಂಬಾ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಶ್ರೀಗಳಲ್ಲಿ ನಮಸ್ಕರಿಸಿ ಈ ಕಾರ್ಯಕ್ರಮ ಉದ್ಘಾಟನೆ. ಜ್ಯೋತಿ ಜ್ಞಾನದ ಸಂಕೇತ. ನಿಮಗೆಲ್ಲರಿಗೂ ತಿಳಿದ ಹಾಗೆ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಗಮಯ ಅಂತ ಹೇಳ್ತಾರೆ. ಹಾಗೆ ಶರಣರು ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಶರಣರ ಸರಳುಡಿಯಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ನೆನೆಸ್ತಾರೆ. ಜ್ಯೋತಿ ಜ್ಞಾನ ಅನ್ನೋದು ಸಂಪತ್ತು.
ಅದನ್ನು ಯಾರೂ ಕಸಿದುಕೊಂಡು ಹೋಗ್ಲಿಕ್ಕೆ ಹೋಗುದಿಲ್ಲ. ಈ ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು ಸುಮಾರು.
ಇನ್ನು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಶಿಕ್ಷಣ ಸಂಸ್ಥೆಯ ಶೈಕ್ಷಣಿಕ ಮಾರ್ಗದರ್ಶಕ ಚಕ್ರವರ್ತಿ ಮಾತನಾಡಿ, ಪರಿಶ್ರಮಕ್ಕೆ ಪರ್ಯಾಯ ಎನ್ನುವುದಿಲ್ಲ. ಪರಿಶ್ರಮದಿಂದ ಮಾತ್ರ ಅಂದುಕೊಂಡಿದ್ದನ್ನ ಸಾಧಿಸಲು ಸಾಧ್ಯ. ಕಠಿಣ ಅಭ್ಯಾಸ, ಪ್ರತಿಕ್ಷಣ ಹೊಸದರ ಬಗ್ಗೆ ಚಿಂತನೆ, ಸ್ಪರ್ಧಾತ್ಮಕ ಯುಗದಲ್ಲಿ ಆವಿಷ್ಕಾರಗಳತ್ತ ಹೆಚ್ಚು ಕೇಂದ್ರೀಕರಣವಾಗಬೇಕು. ಶಿಸ್ತು, ಸಂಯಮದಿಂದ, ಶ್ರದ್ಧೆಯಿಂದ ಶಿಕ್ಷಣದಲ್ಲಿ ತೊಡಗಿಕೊಂಡಾಗ ಯಶಸ್ಸು ಸಾಧ್ಯವೆಂದರು.
Take inspiration from the earth, the first Panchabhuta that we got. Earth is a symbol of strength, and the earth demonstrates a strongness that she imbibes in everything that we go through. Your hard work in life must be a resemblance of the strength of the earth. There is absolutely no replacement for hard work. You want to perform well in education, you want to perform well in your life, and you want to perform in the sports and cultural fest. Whatever the transaction that you go through, the fundamental success comes from your hard work. The symbol of hard work is the earth. Take the inspiration and always remember your duty through your hard work. Number one. I'll only talk about five simple principles, Panchabhutas. The second principle that you need to take the inspiration from the five elements of nature. The next one is the fire. The fire, which I call it as fire of learning. Your learning
Adichunchanagiri ಮಹಾಸಂಸ್ಥಾನ ಮಠಾಧೀಶ ನಿರ್ಮಲಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿ, ಅಜ್ಞಾನ ಮತ್ತು ಅಶಿಸ್ತಿನಿಂದ ಬದುಕಿದರೆ ಸಾಧನೆ ಹಿಮ್ಮುಖವಾಗುತ್ತದೆ. ಎಲ್ಲ ಕ್ಲೇಶ ಕಷ್ಟಗಳನ್ನ ಮೀರಿ ಬದುಕಿದರೆ ಮನಸ್ಸು ಪರಿಪಕ್ವವಾಗುತ್ತದೆ. ಜೀವನ ಸರಳತೆಯಿಂದ ಕೂಡಿದರೆ ವ್ಯಕ್ತಿತ್ವಕ್ಕೆ ಮೆರುಗು ಬರುತ್ತದೆ. ಇದಕ್ಕೆ ಬುದ್ಧ, ಗಾಂಧೀಜಿಯವರ ಬದುಕು ಸಾಕ್ಷಿ. ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ಇದ್ದರೆ ಜೀವನದಲ್ಲಿ ಉನ್ನತಿಯನ್ನ ಸಾಧಿಸಬಹುದೆಂದರು. ಬದುಕು ಶಿಸ್ತಿನಿಂದ ಕೂಡಿರಬೇಕು. ಕಲಿತ ವಿದ್ಯೆಯಿಂದ ನಮ್ಮೊಬ್ಬರಿಗೆ ಮಾತ್ರವಲ್ಲದೆ ಸಾವಿರಾರು ಜನಕ್ಕೆ ಅನುಕೂಲವಾಗುವಂತಿರಬೇಕು. ವಿದ್ಯೆ ಕಲಿಸಿದ ಗುರುಗಳಿಗೆ ಮತ್ತು ಪೋಷಕರಿಗೆ ಗೌರವ ನೀಡಬೇಕು. ಗುರುಗಳ ಸಾನ್ನಿಧ್ಯದಿಂದ ವಿದ್ಯಾರ್ಥಿಗಳ ಏಳಿಗೆ ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ನೋಡಲಿಕ್ಕೂ ನಿಮ್ಗೆ ಇಷ್ಟ ಆಗೋದಿಲ್ಲ. ಕಾರಣ ಏನಂದರೆ, 25 ವರ್ಷ.
ಕಲಿತ ವಿದ್ಯೆ ನನ್ನ ಬದುಕನ್ನು ಹಗುರ ಮಾಡಲಿಲ್ಲ ಅಂತಂದರೆ, ಹಗುರ ಮಾಡದ ವಿದ್ಯೆ ಯಾವತ್ತೂ ಕೂಡ ಅದು ಭಾರ ನಮಗೆ. ಅಂತಹ ಸಂದರ್ಭದಲ್ಲಿ ಮನಸ್ಸಿಗೆ ಹಗುರ ತಂದು ಕೊಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ, ನಮ್ಮ ಒಳಗೆ ಇರ್ತಕ್ಕಂಥ ಯಾವುದಾದ್ರೂ ಆರಳಿಗೆ. ಹೋಗ್ತಾ ಹೋಗ್ತಾ ಕಲಿತಂತಹದ್ದು ಒಳಗಡೆ ತುಂಬಿಕೊಂಡ್ರೆ ಭಾರ ಆಗುತ್ತೆ. ಹೌದಾ? ಕಲಿತದ್ದು ಕ್ರಿಸ್ಟಲೈಸ್ ಆಗ್ತಾ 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 ಯಾವುದು ಹೋಗುತ್ತೋ ಅದು ತುಂಬ ಭಾರ ಆಗುತ್ತೆ. ಉದಾಹರಣೆಗೆ ನೋಡಿ, ಮಧ್ಯಮ ಸ್ಥಿತಿಯ ನೀರು ಇದೆ, ಮಧ್ಯಮ ಸ್ಥಿತಿಯ ನೀರು ಇದೆ, ಕುಡಿಬೋದು. ಅದನ್ನ ಇನ್ನೂ ಸ್ವಲ್ಪ ಜಡ ಮಾಡ್ತಾ ಹೋದದ್ದೇ ಆದರೆ, ಮತ್ತಷ್ಟು ಘನೀಭವಿಸ್ತಾ ಹೋದದ್ದೇ ಆದರೆ, if you start grassifying more and more that water, it will become ice. Ice is quite heavier than your water. Instead of crystallizing, instead of grassifying that water, it will start heating up that. ಅದನ್ನು ನೀರನ್ನು ಸ್ವಲ್ಪ ಕಾಯಿಸ್ತಾ ಕಾಯಿಸ್ತಾ ಹೋದದ್ದೇ ಆದರೆ, ನೀರನ್ನು ಬಿಟ್ಟರೆ ಕೆಳಗಡೆ ಹೋಗುತ್ತೆ, ಐಸನ್ನು ಬಿಟ್ಟರೆ that also.
Adichunchanagiri ಮಹಾಸಂಸ್ಥಾನ ಮಠಾಧೀಶ ನಿರ್ಮಲಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿ, ಅಜ್ಞಾನ ಮತ್ತು ಅಶಿಸ್ತಿನಿಂದ ಬದುಕಿದರೆ ಸಾಧನೆ ಹಿಮ್ಮುಖವಾಗುತ್ತದೆ. ಎಲ್ಲ ಕ್ಲೇಶ ಕಷ್ಟಗಳನ್ನು ಮೀರಿ ಬದುಕಿದರೆ ಮನಸ್ಸು ಪರಿಪಕ್ವವಾಗುತ್ತದೆ. ಜೀವನ ಸರಳತೆಯಿಂದ ಕೂಡಿದರೆ ವ್ಯಕ್ತಿತ್ವಕ್ಕೆ ಮೆರುಗು ಬರುತ್ತದೆ. ಇದಕ್ಕೆ ಬುದ್ಧ, ಗಾಂಧೀಜಿ ಅವರ ಬದುಕು ಸಾಕ್ಷಿ. ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ಇದ್ದರೆ ಜೀವನದಲ್ಲಿ ಉನ್ನತಿಯನ್ನ ಸಾಧಿಸಬಹುದೆಂದರು. ಬದುಕು ಶಿಸ್ತಿನಿಂದ ಕೂಡಿರಬೇಕು. ಕಲಿತ ವಿದ್ಯೆಯಿಂದ ನಮ್ಮೊಬ್ಬರಿಗೆ ಮಾತ್ರವಲ್ಲದೆ ಸಾವಿರಾರು ಜನಕ್ಕೆ ಅನುಕೂಲವಾಗುವಂತಿರಬೇಕು. ವಿದ್ಯೆ ಕಲಿಸಿದ ಗುರುಗಳಿಗೆ ಮತ್ತು ಪೋಷಕರಿಗೆ ಗೌರವ ನೀಡಬೇಕು. ಗುರುಗಳ ಸಾನ್ನಿಧ್ಯದಿಂದ ವಿದ್ಯಾರ್ಥಿಗಳ ಏಳಿಗೆ ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಾದ ಪುಟ್ಟಸ್ವಾಮಿ ಮಾತನಾಡಿ, ಶಿಕ್ಷಣದಿಂದ ಸರ್ವತೋಮುಖ ಪ್ರಗತಿಯಾಗುತ್ತದೆ. ಸಮಾಜ ನನಗೆ ಏನು ಕೊಟ್ಟಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನನ್ನ ಕೊಡುಗೆ ಏನು ಎಂದು ಆತ್ಮವಿಮರ್ಶೆ ಮಾಡಿಕೊಂಡು ಮುನ್ನಡೆದರೆ ಬದುಕು ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತದೆ ಎಂದು ತಿಳಿಸಿದರು. ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಎನ್ಎಸ್ ರಾಮೇಗೌಡ, ಆದಿಚುಂಚನಗಿರಿ ಶಾಖಾ ಮಠಾಧೀಶರಾದ ಶಂಭುನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಕಾಲೇಜು ಪ್ರಾಂಶುಪಾಲ ಎಂಕೆ ಮಂಜುನಾಥ್, ಆಡಳಿತ ಮಂಡಳಿಯ ಸದಸ್ಯೆ ವಿಜಿ ಲಲಿತಮ್ಮ, ಸಹಾಯಕ ಪ್ರಾಧ್ಯಾಪಕಿ ಎಂಆರ್ ನಿರೋಷ, ದೈಹಿಕ ಶಿಕ್ಷಣ ನಿರ್ದೇಶಕ ಜೆ ಭಾಸ್ಕರ್ ಭಾಗವಹಿಸಿದ್ದರು. ಕಾಲೇಜಿನ ಸಾಧಕ ವಿದ್ಯಾರ್ಥಿಗಳಾದ ಲೇಖನ ಎನ್ ಗೌಡ, ಕೀರ್ತನ, ಆರ್ ಶಶಾಂಕ್, ಧನುಷ್, ಮನೋಜ್ ಕುಮಾರ್, ಚಂದನ, ಉತ್ತಮ್ ಡಿ ರಾಜ್, ಹರೀಶ್, ಅಭಿಲಾಷ ಅವರನ್ನ ಸನ್ಮಾನಿಸಲಾಯಿತು. ಕಾಲೇಜಿನ ವಾರ್ಷಿಕ ಸಂಚಿಕೆಯನ್ನು ಬಿಡುಗಡೆ ಮಾಡಲಾಯಿತು. ಸಹಾಯಕ ಪ್ರಾಧ್ಯಾಪಕ ಬಿಎನ್ ಚಂದ್ರಶೇಖರ್ ವಾರ್ಷಿಕ ವರದಿಯನ್ನು ವಾಚಿಸಿದರು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ತಾಲೂಕಿನ ಹಿರಿಸಾವೆ ಗ್ರಾಮದಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯವರ ಅದ್ದೂರಿ ರಥೋತ್ಸವವು ಬುಧವಾರದಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು.
ಗ್ರಾಮದ ಹೊರಗೆ ಕೆರೆ ಏರಿ ಮೇಲೆ ಇರುವಂತಹ ದೇವರ ಮೂಲಸ್ಥಾನದಲ್ಲಿ ಬೆಳಗ್ಗೆ ಉತ್ಸವ ಮೂರ್ತಿಗೆ ಚಿನ್ನಾಭರಣಗಳಿಂದ ಅಲಂಕಾರ ಮಾಡಲಾಯಿತು. ನಂತರ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಭಕ್ತರ ವೇದಘೋಷಗಳೊಂದಿಗೆ ಮತ್ತು ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ಗ್ರಾಮಕ್ಕೆ ಕರೆತಂದು ಊರ ಮಧ್ಯದಲ್ಲಿರುವ ಉಯ್ಯಾಲೆ ಕಂಬದಲ್ಲಿ ಕೂರಿಸಲಾಯಿತು. ರಾಹುಕಾಲದಲ್ಲಿ ರಥಕ್ಕೆ ಬಲಿ ಅನ್ನವನ್ನು ಅರ್ಪಿಸಲಾಯಿತು. ಭಕ್ತರು ದೇವಿಯನ್ನ ರಥ ಮತ್ತು ಉಯ್ಯಾಲೆ ಕಂಬದ ಸುತ್ತ ಮೂರು ಸುತ್ತು ಉತ್ಸವವನ್ನು ನಡೆಸಿದರು. ಪುಷ್ಪಹಾರಗಳಿಂದ ಶೃಂಗರಿಸಿದ ರಥದ ಮೇಲೆ ಅಮ್ಮನವರನ್ನ ಕೂರಿಸಲಾಯಿತು. ಭಕ್ತರು ದೇವಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಮಧ್ಯಾಹ್ನ 2:05ಕ್ಕೆ ರಥವನ್ನ ಪೂರ್ವ ದಿಕ್ಕಿಗೆ ಭಕ್ತಿ ಭಾವನೆಗಳಿಂದ ಜನರು ನೂಕು ನುಗ್ಗಲಿನಲ್ಲಿ ರಥವನ್ನ ಎಳೆದು ಪುನೀತರಾದರು. ರಥವು ಚಲಿಸುವಾಗ ಭಕ್ತರು ಬಾಳೆಹಣ್ಣಿಗೆ ದವನಗಳನ್ನು ಸಿಕ್ಕಿಸಿ ರಥದ ಮೇಲೆ ಎಸೆದರು. ಹರಕೆ ಹೊತ್ತಿದ್ದ ಭಕ್ತರು ಹರಕೆಗಳನ್ನು ಅರ್ಪಿಸಿದರು. ಹೋಬಳಿಯ ಗಂಗಮತಸ್ಥರ ಸಂಘ, ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಸೇರಿದಂತೆ ವಿವಿಧ ಸಂಘಗಳ ವತಿಯಿಂದ ಪಾನಕ ಫಲಹಾರಗಳನ್ನು ಜಾತ್ರೆಗೆ ಬಂದಿದ್ದ ಜನರಿಗೆ ವಿತರಿಸಿದರು. ರಥೋತ್ಸವದ ನೇತೃತ್ವವನ್ನು ಗ್ರಾಮದ ಪಟೇಲರ ಮನೆತನದವರು ವಹಿಸಿದ್ದರು. ಧಾರ್ಮಿಕ ವಿಧಿ ವಿಧಾನಗಳನ್ನು ದೇವಸ್ಥಾನದ ಮುಖ್ಯಸ್ಥರಾದ ಅನಂತರಾಮಯ್ಯ ಮತ್ತು ಧರ್ಮದರ್ಶಿ ಫಣೀಶ್ ನಡೆಸಿಕೊಟ್ಟರು. ಹೋಬಳಿಯ ಬೆಳಗಿಹಳ್ಳಿ, ಸೋರಿಕಾಯಿಪುರ, ತೂಬಿನಕೆರೆ, ಹೊನ್ನೇನಹಳ್ಳಿಯಲ್ಲಿರುವ ದೇವರ ಮನೆತನದವರು ವಿಶೇಷ ಪೂಜೆಗಳನ್ನು ಸಲ್ಲಿಸಿದರು. ಶಾಸಕ ಸಿಎನ್ ಬಾಲಕೃಷ್ಣರವರು, ರಾಜ್ಯ ಕಾಫಿಕಾದ ಅಧ್ಯಕ್ಷ ಲಲಿತ ರಾಘವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬೋರಣ್ಣ, ಕಾಂಗ್ರೆಸ್ ಮುಖಂಡರಾದ ಗೋಪಾಲಸ್ವಾಮಿ, ವಿಜಯಕುಮಾರ್, ಜತ್ತಿನಹಳ್ಳಿ ರಾಮಚಂದ್ರು, ಕಿಶೋರ್, ಜೆಡಿಎಸ್ ಮುಖಂಡರುಗಳಾದ ರಾಮಕೃಷ್ಣ, ರವಿಕುಮಾರ್ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ರಥೋತ್ಸವದಲ್ಲಿ ಭಾಗವಹಿಸಿದ್ದರು. ಕಲ್ಲು ಸಕ್ಕರೆ, ಹೊಂಬಾಳೆ ಮತ್ತು ಕಡಲೆಬೇಳೆಯನ್ನ ಪ್ರಸಾದವಾಗಿ ವಿತರಿಸಲಾಯಿತು. ಸಂಜೆ ಚೌಡೇಶ್ವರಿ ದೇವಿಯ ಸಹೋದರಿ ಹೆಬ್ಬಾರಮ್ಮ ದೇವಿಯ ಈ ವರ್ಷದ ಕಡೆಯ ದರ್ಶನವನ್ನ ಭಕ್ತರು ಪಡೆದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪುರಸಭೆಯಲ್ಲಿ ಕಸವನ್ನ ಸಂಸ್ಕರಿಸಿ ಗೊಬ್ಬರವಾಗಿ ಪರಿವರ್ತನೆ ಮುಂದುವರೆದು ಕಸದಿಂದ ವಿದ್ಯುತ್ ಉತ್ಪಾದನೆಗೆ ಕ್ರಮ ಕೈಗೊಳ್ಳಲು ಚಿಂತನೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ನಲ್ಲೂರು ನೆಲಭರ್ತಿ ಜಾಗದಲ್ಲಿ ಕಸ ಸಂಸ್ಕರಣೆ ರೀತಿಯನ್ನ ವಿದ್ಯಾರ್ಥಿಗಳನ್ನ ಕರೆತಂದು ತಿಳಿಸುವ ಕೆಲಸವಾಗಬೇಕೆಂದ ಅವರು. ಆದಿಚುಂಚನಗಿರಿ ಕಾಲೇಜಿನಲ್ಲಿ 2023-24ನೇ ಸಾಲಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಸಮಾರೋಪ ಕಾರ್ಯಕ್ರಮ. ಜ್ಞಾನ ಎನ್ನುವ ಸಂಪತ್ತನ್ನ ವಿದ್ಯಾರ್ಥಿ ದಶೆಯಲ್ಲಿ ಗಳಿಸಿಕೊಂಡರೆ ಮುಂದೆ ಹಣದ ಸಂಪತ್ತು ತಾನಾಗೇ ಬರಲಿದೆ ಎಂದ ಹಾಸನ ವಿವಿ ಕುಲಪತಿಗಳಾದ ಟಿಸಿ ತಾರಾನಾಥ್. ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯ ಅದ್ದೂರಿ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂತಸ ಸಂಭ್ರಮದಲ್ಲಿ ರಥೋತ್ಸವದಲ್ಲಿ ಭಾಗಿಯಾದ ಭಕ್ತಸಾಗರ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.